ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾವು ಸಹಜವಾಗಿ ಹಾಗೇ ಬದುಕಿರಬೇಕು, ಪ್ರಾಣ ಹಾಗೇ ಇರಬೇಕು, ನಾವು ಸಾಯಬಾರ್ದು ಅನ್ನುವಂತಹ ಸಹಜವಾದ ಆಸೆ ಮೂಲಭೂತವಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಇರುತ್ತೆ. ಈಗ ಯಮರಾಜನಿಂದ ನಾವು ದೂರ ಇರಬೇಕು, ಆರೋಗ್ಯಕ್ಕೆ ಹತ್ತಿರ ಇರಬೇಕು ಅಂದರೆ ಒಂದು ಸೂತ್ರ ಇದೆ. ಆ ಸೂತ್ರವನ್ನು 500 ವರ್ಷಗಳ ಹಿಂದೆ ಕವಿ ಸರ್ವಜ್ಞ ಒಂದು ತ್ರಿಪದಿಯಲ್ಲಿ ಹೀಗೆ ಹೇಳ್ತಾನೆ: ನಾಲಿಗೆಯ ಕಟ್ಟಿದನು ಕಾಲನಿಗೆ ದೂರಹನು, ನಾಲಿಗೆಯ ರುಚಿ ಮೇಲಾಡುತ್ತಿರುವವನ ಕಾಲ ಹತ್ತಿರವು ಸರ್ವಜ್ಞ. ನೋಡಿ, ಯಾವಾಗಲೂ ಬಾಯಿ ಆಡಿಸ್ತಾ ಇದ್ದರೆ, ಏನಾದರೂ ಒಂದು ತಿಂತಾನೇ ಇದ್ದರೆ ಕಾಲನಿಗೆ ಹತ್ತಿರವಾಗಿರ್ತಾನೆ. ಯಾವಾಗ ನಾವು ಬೆಳಗ್ಗೆ ಸಾತ್ವಿಕವಾಗಿರುವಂತಹ ತಿಂಡಿ ತಿಂತೀವಿ, ಡೋರ್ ಕ್ಲೋಸ್ ಅಂದರೆ ನಮ್ಮ ಬಾಯಿ ಮತ್ತೆ ಓಪನ್ ಆಗೋದಿಲ್ಲ, ಕೇವಲ ನೀರು ಮತ್ತು ಎಳನೀರಿಗೆ ಮಾತ್ರ ಬಾಯಿ ಓಪನ್ ಆಗಬೇಕು. ನಂತರ ಮಧ್ಯಾಹ್ನ 1, 1:30, 2 ಗಂಟೆ ಸುಮಾರಿಗೆ ನಾವು ಮಧ್ಯಾಹ್ನದ ಊಟವನ್ನು ಸೇವನೆ ಮಾಡ್ತೀವಿ. ಮತ್ತು ಡೋರ್ ಕ್ಲೋಸ್ ಅಂದರೆ ಬಾಯಿ ಮತ್ತು ಯಾವುದಕ್ಕೂ ಕೂಡ ಓಪನ್ ಆಗೋದಿಲ್ಲ, ನೀರು ಮತ್ತು ಎಳನೀರು ಬಿಟ್ಟು ಬೇರೆ ಯಾವುದಕ್ಕೂ ಇಲ್ಲ. ಮತ್ತು ಸಾಯಂಕಾಲ ಒಂದು 5, 5:30ಗೆ ಒಂದು ಎಳನೀರು ಅಥವಾ ಒಂದು ಲೈಟಾಗಿ ವೆಜಿಟೇಬಲ್ ಜ್ಯೂಸ್ ಅಥವಾ ಒಂದು ಸಿಟ್ರಿಕ್ ಫ್ರೂಟ್ ಜ್ಯೂಸು ಅಥವಾ ಸ್ವೀಟ್ ಫ್ರೂಟ್ ಜ್ಯೂಸು ಫ್ರೆಶ್ಶಾಗಿ ನಾವು ಒಂದು 100, 150 ml ಸೇವನೆ ಮಾಡುವಂಥದ್ದು ಒಂದು 5, 5:30ಗೆ. ಮತ್ತು 6:30, 7 ಗಂಟೆ ಒಳಗಡೆಗೆ ನಮ್ಮ ರಾತ್ರಿಯ ಊಟ ತುಂಬ ಹಗುರವಾಗಿ ಆಗಬೇಕು. ಆಮೇಲೆ ಡೋರ್ ಕ್ಲೋಸ್. ಮತ್ತು 8, 8:30ಗೆ ಒಂದು ಅರ್ಧ ಅಥವಾ ಒಂದು ಗ್ಲಾಸು ಬಿಸಿ ನೀರನ್ನು ಕುಡಿಯುವಂಥದ್ದು. ಸೊ ಈ ರೀತಿ ಇದ್ದರೆ ಅಂದರೆ ನಾಲಿಗೆಯನ್ನು ಕಟ್ಟುವುದು ಅಂತ ಅರ್ಥ. ಇದರಿಂದ ಕಾಲನಿಗೆ ದೂರಹನು, ಕಾಲನಿಂದ ಅಂದರೆ ಯಮರಾಜನಿಂದ ನಾವು ದೂರ ಇರ್ತೀವಿ. ನಾವು ಯಾವಾಗಲೂ ತಿಂತಾನೇ ಇದ್ದರೆ ಯಮಧರ್ಮನಿಗೆ ತುಂಬ ಹತ್ತಿರವಾಗಿರ್ತೀವಿ. ಅಂದರೆ ನಮ್ಮ ಪ್ರಾಣ ಯಾವಾಗ ಬೇಕಾದರೂ ಹೋಗಬಹುದು. ಸೊ ಈ ರೀತಿ ಇರೋದ್ರಿಂದ ನಾವು ನಾಲಿಗೆಯನ್ನು ಗೆಲ್ಲೋಣ, ನಾಲಿಗೆ ಹಿಂದೆ ಇರುವಂತಹ ಮನಸ್ಸನ್ನು ಗೆಲ್ಲೋಣ, ಆ ಮನಸ್ಸನ್ನು ನಮ್ಮ ವಶಪಡಿಸಿಕೊಳ್ಳೋದಕ್ಕೆ ನಾವು ಪ್ರಾಣಾಯಾಮವನ್ನು ಮಾಡೋಣ. ಅದರಲ್ಲಿ ಬಾಹ್ಯ ಪ್ರಾಣಾಯಾಮ ಅಂತ ಇದೆ. ಮೂಲಬಂಧ, ಉಡ್ಡಿಯಾನ ಬಂಧ ಮತ್ತು ಜಾಲಂಧರ ಬಂಧ ಅಂತ ಇದೆ. ಈ ಬಾಹ್ಯ ಪ್ರಾಣಾಯಾಮವನ್ನು ಈ ಮೂರು ಬಂಧಗಳೊಂದಿಗೆ ನಾವು ಅಭ್ಯಾಸ ಮಾಡಿದರೆ ಖಂಡಿತ ನಮಗೆ ಮನಸ್ಸಿನ ನಿಗ್ರಹ ಶಕ್ತಿ ಉಂಟಾಗುತ್ತೆ. ಇದರ ಮೇಲೆ ನಾಲಿಗೆಯ ಮೇಲೆ ನಮಗೆ ಹಿಡಿತ ಸಿಕ್ಕುತ್ತೆ. ಆಗ ನಾವು ಕಾಲನಿಂದ, ಅಂದರೆ ಯಮರಾಜನಿಂದ ನಾವು ದೂರ ಇರಬಹುದು, ಅಂದರೆ ದೀರ್ಘಾಯುಷಿಗಳಾಗಿ ನಾವು ಬದುಕಬಹುದು. ಸೊ ಈ ಒಂದು ಸೂತ್ರವನ್ನು ನಾವು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ದೀರ್ಘಾಯುಗಳಾಗೋಣ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಧನ್ವಂತರಿ.